ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ನಾಗವೇಣಿ ಪಾಟೀಲ್ ಮಾತಾಡ್ತಿರೋದು. Welcome back to my YouTube channel Nagaveni Vlogs. So ಇವತ್ತಿನ ವಿಷಯ ಏನಪ್ಪ ಅಂದರೆ, ಸೊ ಮಹಿಳೆಯರಿಗೆ ಫುಲ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇನ್ನು ಮುಂದೆ ಮದುವೆ ಆಗಲಿ, ಶುಭ ಸಮಾರಂಭಗಳಾಗಲಿ, ಹೆಚ್ಚೆಚ್ಚಿನ ಒಡವೆಗಳು ಹಾಕ್ಕೋಬೇಕು, ತುಂಬ ಅದ್ಧೂರಿಯಾಗಿ ರೆಡಿ ಆಗಬೇಕು ಅನ್ನೋ ಒಂದು ಚಿಂತೆ ಇಲ್ಲ. ಸೊ ಸಿಂಪಲ್ಲಾಗಿ ರೆಡಿ ಆದರೆ ಸಾಕು. ಸೊ ಏನಪ್ಪ ಅದು ಅಂತಂದರೆ, ಜಸ್ಟ್ ಒಂದು ಮೂಗುತಿ, ಒಂದು ಓಲೆ, ಒಂದು ಮಾಂಗಲ್ಯ ಅಷ್ಟೇ ಹಾಕೊಂಡ್ರೆ ಸಾಕು ಮದುವೆ ಫಂಕ್ಷನ್ಗಳಿಗೆ. ಸೊ ಈ ಥರ ಒಂದು ರೂಲ್ಸ್ ತಂದಿದ್ದಾರೆ ಗೌರ್ಮೆಂಟಿಂದ. ನನಗಂತೂ ತುಂಬ ಇಷ್ಟ ಆಯ್ತು. ನಿಮಗೆ? ಬೈ ಚಾನ್ಸಾಗಿ ನೀವು ಮೂರಕ್ಕಿಂತ ಹೆಚ್ಚಾಗಿ ಒಡವೆಗಳನ್ನು ಹಾಕ್ಕೊತೀರಾ, ನಮ್ಮ ಹತ್ರ ಇದೆ ಅಂತ ಹೇಳ್ಬಿಟ್ಟು ಹೆಚ್ಚೆಚ್ಚು ಹಾಕ್ಕೊಂಡು ನೀವು ಓಡಾಡ್ತೀರಾ, ಫಂಕ್ಷನ್ಗಳಿಗೆ ಅಟೆಂಡ್ ಮಾಡ್ತೀರಾ ಅಂದರೆ, ಸೊ ನೀವು ಹುಷಾರಾಗಿರಿ, ಐವತ್ತು ಸಾವಿರ ದಂಡ ಕಟ್ಟಬೇಕಾಗುತ್ತೆ, ನೆನ್ಪಿಟ್ಕೊಳ್ಳಿ. ಸೊ ಇದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸೊ ಕಹಿ ಸುದ್ದಿ ಅಂದರೆ ರಿಚ್ ಪೀಪಲ್ಸ್ ಇರ್ತಾರಲ್ವ, ಸೊ ಲಕ್ಷ ಲಕ್ಷ ಕೊಟ್ಟು ಒಡವೆಗಳನ್ನು ತೊಗೊಂಡಿರ್ತಾರೆ. ಲಾಂಗ್ ನೆಕ್ಲೆಸ್ ಅಂತೆ, ಲಾಂಗ್ ಸರ ಅಂತೆ, ಬಳೆ ಅಂತೆ, ಅದಂತೆ ಇದಂತೆ ಅಂತ ಎಷ್ಟೊಂದು ಒಡವೆಗಳನ್ನು ತೊಗೊಂಡಿರ್ತಾರೆ ಪಾಪ. ಸೊ ಅವ್ರಿಗೆ ಇದು ಕಹಿ ಸುದ್ದಿ ಅಂತಲೇ ಹೇಳ್ಬೋದು. ಏಕೆಂದರೆ ಇದ್ದರೂ ಕೂಡ ಹಾಕ್ಕೊಳ್ಳೋಕ್ಕಾಗಲ್ಲಲ್ವ, ಸೊ ಅದೊಂದು ಬೇಜಾರು ವಿಷಯನೇ. ಇಲ್ದೋರಿಗೆ ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಹುಷಾರಾಗಿರಿ ಮಹಿಳೆಯರೇ, ಮುಂದೆ ನೀವೇನಾದರೂ ಸಮಾರಂಭಗಳಿಗೆ ಹಾಕ್ಕೋಬೇಕಂದ್ರೆ ಸೊ ಹಿಂದೆ ಮುಂದೆ ಯೋಚನೆ ಮಾಡಿ ಹಾಕ್ಕೊಳ್ಳಿ. ಇಲ್ಲಾಂದರೆ ಕೈಯಿಂದ ನೀವು ಐವತ್ತು ಸಾವಿರವನ್ನು ಕಟ್ಟಬೇಕಾಗುತ್ತೆ, ನೆನ್ಪಿಟ್ಕೊಳ್ಳಿ. ಮಹಿಳೆಯರೇ ಎಚ್ಚರ ಎಚ್ಚರ ಎಚ್ಚರ. ಚಿನ್ನ ಪ್ರಿಯರಿಗೆ ಇದೊಂದು ದೊಡ್ಡ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನನ್ನ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಆ್ಯಂಡ್ ಲೈಕ್, ಹೆಚ್ಚೆಚ್ಚಾಗಿ ಶೇರ್ ಮಾಡಿ. ಓಕೆ, ಇವಾಗಿನ ಒಡವೆ ರೇಟಿಗೂ ಈಗಿನ ಈಗಿನ ಆಡಂಬರ ಜೀವನಕ್ಕೂ ಎರಡಕ್ಕೂ ಬ್ರೇಕ್ ಬೀಳ್ತಾ ಇರೋದು ತುಂಬ ಖುಷಿ ವಿಷಯನೇ. ಯಾಕಂದರೆ ಈಗಿನ ಆಡಂಬರ ಜೀವನ ನೋಡಿ ನೋಡಿ ಎಷ್ಟೋ ಮನೆಗಳಲ್ಲಿ ಮನಸ್ತಾಪಗಳು, ಗಂಡ ಹೆಂಡತಿ ಮಧ್ಯೆ ಮನಸ್ತಾಪಗಳು, ಮನೆಗಳೇ ಒಡೆದೋಗಿದೆ. ಒಬ್ರಿಗೊಬ್ರು ನೋಡಿ ನಾನು ಅದು ತಗೋಬೇಕು ಇದು ತಗೋಬೇಕು ಅಂದ್ಕೊಂಡು ಮನೇಲಿ ಜಗಳ ಮಾಡಿ ಸುಮ್ಮನೆ ಮನೆಯಲ್ಲಿ ನೆಮ್ಮದಿ ಇಲ್ಲ, ನೆಮ್ಮದಿನೇ ಇರೋದಿಲ್ಲ ಮನೆಯಲ್ಲಿ. ಎಷ್ಟೋ ಮನೆಗಳಲ್ಲಿ ಹಂಗಾಗಿರುತ್ತೆ ಈ ಒಡವೆ ಸಲುವಾಗಿಯೇ. ಸೊ ಅಂಥ ಒಂದು ಪರಿಸ್ಥಿತಿ ಇರೋರಿಗೆ ಈ ಒಡವೆ ಇಷ್ಟು ಅಂಥವರಿಗೆ ಈ ಒಡವೆಗಳನ್ನು ಇಷ್ಟೇ ಹಾಕ್ಕೋಬೇಕು ಅಂತ ಹೇಳಿ ಕಟ್ಟುನಿಟ್ಟಾಗಿ ಈ ಒಂದು ನಿಯಮ ಜಾರಿಗೆ ತಂದಿದ್ದು ನನಗೆ ತುಂಬ ಖುಷಿಯೇ ಆಯಿತು. ಆಮೇಲೆ ಗೌರ್ಮೆಂಟಿಂದ ಈಗ ಹೊಸ್ದಾಗಿ ಮದುವೆ ಆಗಿರೋರಿಗೆ ಏನೋ ಐವತ್ತು ಸಾವಿರ ಏನೋ ಕೊಡ್ತಾರಂತೆ. ಸೊ ಅದರ ಬದಲಾಗಿ ಒಂದು ತೊಲೆ ಚಿನ್ನವನ್ನು ಕೊಟ್ಟರೆ ತುಂಬ ಉಪಯೋಗ ಆಗುತ್ತೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ. ಐವತ್ತು ಸಾವಿರ ದುಡ್ಡು ಕೊಡೋದಕ್ಕಿಂತ ಒಂದು ತೊಲೆ ಬಂಗಾರ ಕೊಟ್ಟರೆ ಅವರು ಏನಾದರೂ ಒಂದು ಮಾಂಗಲ್ಯ ಸರನೋ ಏನಾದರೂ ಒಂದು ಮಾಡ್ಸಿ ಹಾಕ್ಕೊತಾರೆ. ಅದು ಅದೊಂದು ಜಾರಿಗೆ ತಂದರೆ, ಐವತ್ತು ಸಾವಿರದ ಬದಲು ಅದನ್ನು ಜಾರಿಗೆ ತಂದರೆ ಒಳ್ಳೆಯ ವಿಷಯ ಅಂತ ಅನಿಸುತ್ತೆ ನನಗೆ. ಸೊ ನಿಮಗೇನು ಅನಿಸುತ್ತೆ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಕೆಟ್ಟದ್ದೇ ಇರಲಿ ಒಳ್ಳೆಯದೇ ಇರಲಿ, ಏನೇ ಅನಿಸಿದ್ರು ನಿಮಗೆ ಕಮೆಂಟ್ ಮೂಲಕ ನನಗೆ ತಿಳಿಸೋದು ಮರಿಬೇಡಿ. ಇದೊಂಥರ ರೂಲ್ಸು ತುಂಬ ಚೆನ್ನಾಗಿದೆ, ನನಗೆ ಅನ್ನಿಸ್ತು ಚೆನ್ನಾಗಿದೆ ಅಂತ. ಯಾಕಂದರೆ ಇವಾಗ ಒಂದು ಸ್ಕೂಲಲ್ಲಿ ಮಕ್ಕಳು ಎಲ್ಲ ಬಡವರು ಶ್ರೀಮಂತರು ಅನ್ನೋ ಭೇದ ಭಾವ ಬರಬಾರ್ದು ಒಂದು ಯೂನಿಫಾರ್ಮ್ ಕೊಟ್ಟು ಕೊಟ್ಟಿರ್ತಾರೆ. ಸೊ ಅದೇ ಥರ ಈಗ ಓನ್ಲಿ ಮೂರೇ ಒಡವೆ, ಮಾಂಗಲ್ಯ, ಮೂಗುತಿ, ಕಿವಿಓಲೆ. ಸೊ ಇದು ಮೂರು ಮಾತ್ರ ಧರಿಸಿದ್ರೆ ಎಲ್ಲರೂ ಒಂದೇ ಥರ ಸಮನಾಗಿ ಕಾಣ್ತಾರೆ. ಇದರಲ್ಲಿ ಶ್ರೀಮಂತರು ಬಡವರು ಭೇದ ಭಾವ ಇರೋದಿಲ್ಲ. ಸೊ ಈ ರೂಲ್ಸು ತುಂಬ ಇಷ್ಟ ಆಯಿತು ನನಗೆ. ಸೊ ನಿಮಗೆ ಏನು ಅನ್ನಿಸ್ತಿದೆ ಫ್ರೆಂಡ್ಸ್? ಸೊ ಇವಾಗ ಯೋಚನೆ ಮಾಡ್ತಾ ಇರ್ಬೋದು, ನಾವು ಇಷ್ಟೆಲ್ಲ ಒಡವೆ ಮಾಡಿಸಿಟ್ಕೊಂಡಿದ್ದೀವಲ್ಲ, ಇನ್ಮೇಲೆ ಹಾಕ್ಕೊಳ್ಳೋ ಹಾಗೆ ಇಲ್ವಾ, ಮತ್ತು ಇದೆಲ್ಲ ಏನು ಮಾಡೋದು, ಚಿನ್ನನ ಕಷ್ಟಕ್ಕೆ ಮಾತ್ರ ಯೂಸ್ ಮಾಡಬೇಕಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಸೊ ಅವರು ಹೇಳಿರೋದು ದೊಡ್ಡ ದೊಡ್ಡ ಶುಭ ಸಮಾರಂಭಗಳಿಗೆ ಅಂತ. ಸೊ ನಿಮ್ಮ ವೈಯಕ್ತಿಕ ಸಣ್ಣ ಪುಟ್ಟ ಮನೆಯಲ್ಲಿ ಏನಾದರೂ ಇದ್ದರೆ ಹಾಕ್ಕೋಬೇಡಿ ಅಂತ ಏನು ಹೇಳಿಲ್ಲ. ಸೊ ದೊಡ್ಡ ದೊಡ್ಡ ಶುಭ ಸಮಾರಂಭಗಳಿಗೆ ಮಾತ್ರ ಹೇಳಿದ್ದಾರೆ. ಸೊ ನೀವೇನು ವರಿ ಮಾಡ್ಕೋಬೇಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ my channel subscribe ಮಾಡಿ. Thank you for watching.